ಸ್ಟಾರ್ಟಿಂಗಲ್ಲಿ ನಾವು ಅಪ್ಪ ಅವ್ರು ಮಾಡ್ತಾಯಿದ್ದಾಗ ಒಂದಿತ್ತು, ಈಗ ದೊಡ್ಡದಾಗಿ ಒಂದು ಸಾಮ್ರಾಜ್ಯನೇ ಕಟ್ಟಿದ್ದೀವಿ. ಕೆಲ್ಸಕ್ಕೆ ಹೋದರೆ ನಮ್ಗೆ ಈಗ ಒಂದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಕೊಡ್ಬೋದು. ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಹೈನುಗಾರಿಕೆ ಮಾಡ್ತಾಯಿದ್ದೀವಿ. ಒಂದು ಎಂಬತ್ತರಿಂದ ತೊಂಬತ್ತು ಲೀಟ್ರ್, ಈಗ ಒಂದು ಹದಿನೈದು ಲೀಟ್ರ್ ಕೊಡ್ತಾ ಇದೆ. ಇದು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು, ಇದು ಕರ ಹಾಕ್ದಾಗ ಹತ್ತು ಹಸ ನೋಡ್ತೀವಿ, ಹತ್ತು ಹಸದಲ್ಲಿ ಯಾವ್ದು ಚೆನ್ನಾಗಿದೆಯೋ ಅದನ್ನು ಪರ್ಚೇಸ್ ಮಾಡಿ ತೊಗೊಂಬರ್ತೀವಿ. ಮಿತುಕಾಲು ಬೀಳಲ್ಲ ಹಸುನ. ಇನ್ನೂ ಓಡಾಡ್ಕೊಂಡು ಬೈಲ್ಗೋಗಿ ಬಂದರೆ ಇನ್ನೂ ಒಂದು ಎರಡು ಲೀಟ್ರ್ ಮೂರು ಲೀಟ್ರ್ ಒಂದು ಹಸು ಹಾಲು ಜಾಸ್ತಿ ಕೊಡ್ತದೆ. ಹೇಳ್ತಾರೆ ಹೈನುಗಾರಿಕೆ ಮಾಡೋದು ಲಾಸ್ ಆಗ್ತೈತೆ ಅದಾಗ್ತೈತೆ ಅಂತ.
ಹ್ಞೂ
ಕಷ್ಟಪಟ್ಟು ಮಾಡಿದ್ರೆ ಯಾವುದು ಲಾಸ್ ಆಗಲ್ಲ. ಯಾಕಂದ್ರೆ ಹಸುಗಳು ಮೇಯಿಸ್ಬೇಕಂದ್ರೆ ಎರಡರಿಂದ ಮೂರು ಎಕರೆ ಜಮೀನು ಇರಬೇಕು, ಸ್ವಂತ ನೀರಾವರಿ ಇರಬೇಕು, ಕೊಂಡ್ಬಾರ್ದು ಮೇವನ್ನ. ಮೇವಿಗೆ ತಿಂಗಳಿಗೆಲ್ಲ ಒಂದು ಮೂವತ್ತು ನಲ್ವತ್ತು ಸಾವಿರ ಮೇವ್ಗೆ ಹೋದ್ರೆ ಫೀಡಿಂಗ್ ಮೂವತ್ತು ನಲ್ವತ್ತು ಸಾವಿರ ಹೋಗ್ತದೆ.
ಹಾಂ.
ಇನ್ನು ಉಳಿಯೋದೇನಲ್ಲಿ? ಇನ್ನು ಉಳಿದ್ರೆ ಇಪ್ಪತ್ತು ಸಾವಿರ ಉಳಿತೈತೆ. ಕೆಲಸಕ್ಕೆ ಹೋಗ್ಬೋದಲ್ಲ. ಹಾಂ, ಫಸ್ಟ್ನೇದು ಎಚ್ ಎಫ್ ತೊಗೊಬೇಕು.
ಅದು ಹಾಂ.
ಅದ್ರಿಗೆ ಫ್ಯಾಟು ಡಿಗ್ರಿ ಏನು ಬರಿಲ್ಲ ಅಂದರೆ ನೋಡ್ರಿ ಈ ಥರ ಒಂದು ಜೆರ್ಸಿ ಹಾಕ್ಕೊಬೇಕು. ನೋಡ್ರಿ ಡೈರಿಯಿಂದನೇ ಕೊಟ್ಟರು ಹಾಕ್ಸಿರೋದು ಶೆಡ್ಡಲ್ಲಿ. ಒಂದು ಲೋಡಿಗೆ ನಾಲ್ಕೂವರೆ
ಅಂದಾಜು.
ಹ್ಞೂ ಹ್ಞೂ
ನಲ್ವತ್ತು ನಲ್ವತ್ತೈದು ಸಾವಿರ ಆಗುತ್ತೆ ಎರಡು ತಿಂಗಳಿಗೆ. ಇನ್ನೂ ದೊಡ್ಡದಾಗಿ ಇದೆಲ್ಲ ಶೆಡ್ ಮಾಡಿ ಒಂದು ಇಪ್ಪತ್ತರಿಂದ ಮೂವತ್ತು ಹಸುಗೆ ಮಾಡಬೇಕು ಅನ್ನೋದಿದೆ. ಹೆಸರು ಮದನ್ ಗೌಡ ಅಂತ, ಕೊಮ್ಸಂದ್ರ ನಮ್ಮೂರು. ಹೈನುಗಾರಿಕೆ ತಂದೆಯವರು ಮಾಡ್ತಾಯಿದ್ರು ಹತ್ತು ವರ್ಷದಿಂದ.
ಹಾಂ
ನಾವೀಗ ನಾಲ್ಕು ವರ್ಷದಿಂದ ನಾವು ಮಾಡ್ತಾಯಿದ್ದೀವಿ. ಬಿ ಎ ಮಾಡಿದ್ದೀವಿ, ಬಿ ಎ ಕಂಪ್ಲೀಟ್ ಆಗಿದೆ.
ಹಾಂ ಹಾಂ ಹಾಂ.
ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಹೈನುಗಾರಿಕೆ ಮಾಡ್ತಾಯಿದ್ದೀವಿ.
ಸೊ ಇದೇ ಮಾಡಬೇಕು ಹೈನುಗಾರಿಕೆ ಅಂತ ಅನಿಸಿದ್ದು ಯಾಕೆ ನಿಮಗೆ?
ಕೆಲ್ಸಕ್ಕೆ ಹೋದರೆ ನಮಗೀಗ ಒಂದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಕೊಡ್ಬೋದು.
ಹೌದು.
ಏನು ಖರ್ಚಿಗೆ ಸಾಲಲ್ಲ, ಅವ್ರು ಕೊಡೋ ಸಂಬಳ ಖರ್ಚಿಗೆ ಸಾಲಲ್ಲ.
ಹಾಂ ಹಾಂ
ಹೈನುಗಾರಿಕೆ ಇನ್ನು ತೋಟ ಮಾಡ್ತೀವಿ, ರೋಸ್ ಉಣಿದ್ದೀವಿ, ಸೀಮುಲಿದೆ, ಹಸುಗಳಿದ್ದಾವೆ, ವ್ಯಾಪಾರನೂ ಮಾಡ್ತೀವಿ.
ಹಾಂ ಹಾಂ
ಪರ್ಚೇಸ್ ತರ್ತೀವಿ, ಬೇರೆ ಬೇರೆಯವ್ರು ಬರ್ತಾರೆ ತಗೊಂಡೋಗ್ತಾರೆ, ಆ ಥರನೂ ಮಾಡ್ತೀವಿ.
ಹಾಂ. ಸೊ ಇದರಲ್ಲಿ ಕೆಲಸಕ್ಕೆ ಹೋಗುವಷ್ಟು ಬರ್ತಿತ್ತಲ್ಲ ಸ್ಯಾಲ್ರಿ, ಅದಕ್ಕಿಂತ ಜಾಸ್ತಿ ದುಡಿತಾ ಇದೆಯಾ ಹೇಗೆ?
ದುಡಿತಾ ಇದ್ದೀವಿ.
ಸೊ ತಿಂಗಳಿಗೆ ದಿನಕ್ಕೆ ಎಷ್ಟು ಹಾಲು ಹಾಕ್ತೀರಾ ಜನರಲಾಗಿ?
ಒಂದು ಎಂಬತ್ತರಿಂದ ತೊಂಬತ್ತು ಲೀಟ್ರ್ ಹಾಕ್ತೀವಿ.
ಹಾಂ ಹಾಂ. ಓ, ತಿಂಗಳಿಗೆ ಒಂದು ಎಷ್ಟು ಆದಾಯ ಅಂತ ಮಾಡೋಕ್ಕಾಗ್ತಾ ಇದೆ?
ಒಂದು ಲಕ್ಷ
ಒಂದು ಲಕ್ಷವರೆಗೂ ಮಾಡ್ತೀರಾ ಆರಾಮಾಗಿ?
ಮಾಡ್ತೀವಿ.
ಸೊ
ಈಗ ಗೊಬ್ಬರ ಬೀಳ್ತೈತೆ, ಗೊಬ್ಬರ ತಿಂಗ್ಳಿಗೆ ಒಂದು ಎರಡು ಲೋಡ್ ಮೂರು ಲೋಡು, ಒಂದು ಲೋಡ್ ನಾಲ್ಕೂವರೆ ಐದು ಸಾವಿರ.
ಹಾಂ, ಹೌದು.
ಹ್ಞೂ, ಅದು ಅದರಲ್ಲೇ ಹದಿನೈದು ಸಾವಿರ ಆಗ್ತೈತಲ್ಲ.
ಹಾಂ ಹಾಂ. ನೀವು ಬಂದು ಎಷ್ಟು ಹಸು ಕಟ್ಟಿದ್ದೀರಾ?
ಹದಿನೈದು. ಹ್ಞೂ,
ಹದಿನೈದು ಹಸುನಾ? ಇವೆಲ್ಲ ಯಾವ ಜಾತಿ ಇವು ಎಲ್ಲ ಹಸುಗಳಿವು?
ಎಚ್ ಎಫ್ ಇದೆ, ಜೆರ್ಸಿ ಇದೆ.
ಹಾಂ ಹಾಂ.
ಓಕೆ, ಎಷ್ಟು ಹಸುಗಳಿಂದ ಶುರು ಮಾಡಿದ್ದು?
ಒಂದೇ ಇದ್ದಿದ್ದು,
ಹಾಂ.
ಒಂದು ಹಸುವಿಂದ?
ಒಂದೇ ಒಂದೇ ಹಸು ಇದ್ದಿದ್ದು.
ಹಾಂ
ಹ್ಞೂ
ಸ್ಟಾರ್ಟಿಂಗಲ್ಲಿ ನಾವು ಅಪ್ಪ ಅವ್ರು ಮಾಡ್ತಾಯಿದ್ದಾಗ ಒಂದಿತ್ತು,
ಹ್ಞೂ
ಹಾಂ.
ಈಗ ದೊಡ್ಡದಾಗಿ ಒಂದು ಸಾಮ್ರಾಜ್ಯನೇ ಕಟ್ಟಿದ್ದೀವಿ.
ಅಲ್ವಾ?
ಹ್ಞೂ ಹ್ಞೂ ಹಸುಗಳ ಸಾಮ್ರಾಜ್ಯನೇ ಮಾಡಿಬಿಟ್ಟಿದ್ದೀರಾ ಈಗ.
ಹಾಂ ಹಾಂ.
ನಿಮಗೆ ಬೆಂಗ್ಳೂರಿಗೆ ಹೋಗಬೇಕು ಅಂತ ಏನು ಅನಿಸ್ಲೇ ಇಲ್ಲ?
ಏನಕ್ಕೆ ಇಲ್ಲಿಂದ ಊರನ್ನ ಬಿಟ್ಬಿಟ್ಟು ಅಲ್ಲೋಗಿ ಏನು ಮಾಡಲಿ ಸಿಟಿಯಲ್ಲಿ?
ಹಾಂ ಹಾಂ. ಈಗ ಹಸುಗಳು ಎಷ್ಟೆಷ್ಟು ಹಾಲು ಕೊಡ್ತಿದ್ದಾವೆ ಒಂದೊಂದು ಹಸುಗಳು?
ನೋಡ್ರಿ, ಈ ಎಸ್ I ಒಂದು ಇದರಲ್ಲಿ ಕರ ಆಗ್ತೈತಲ್ಲ, ಕರ ಹಾಕ್ದಾಗ ಒಂದು ಇಪ್ಪತ್ತು ಇಪ್ಪತ್ತೆರಡು ಲೀಟ್ರ್ ಕೊಡ್ತೈತೆ.
ಹ್ಞೂ ಹ್ಞೂ
ಈಗ ಒಂದು ಹದಿನೈದು ಲೀಟ್ರ್ ಕೊಡ್ತಾಯಿದೆ ಆ ಥರ. ಇದು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಇದು ಕರ ಹಾಕ್ದಾಗ. ಈಗ ಕಮ್ಮಿ ಆಗಿದೆ, ಫಲ ಆಗೈತೆ ಇದು.
ಹ್ಞೂ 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 ಮೂರು ತಿಂಗಳು ಫಲ ಆಗಿದೆ.
ಮೂರು ತಿಂಗಳು ಫಲ ಆಗಿದೆ ಇದು. ಹಾಂ,
ಹ್ಞೂ. ಹಸುಗಳ್ನ ಯಾವ ರೀತಿ ಆಯ್ಕೆ ಮಾಡ್ತೀರಾ ನೀವು?
ಆಯ್ಕೆ ಅಂದರೆ ನಾವು ಪರ್ಚೇಸ್ ಮಾಡ್ತೀವಿ ನಮ್ಗೆ ಬೇಕಾಗಿರೋದು ಸಂತೆಯಲ್ಲಿ. ನೋಡ್ರಿ, ಇದು ಸಂತೆಯಲ್ಲಿ ಚಿಂತಾಮಣಿ ಸಂತೆಯಲ್ಲಿ ತಂದಿದ್ದಿದ್ದು. ಹಾಂ, ಚಿಂತಾಮಣಿ ಸಂತೆಯಲ್ಲಿ ತಂದಿದ್ದು.
ಚಿಂತಾಮಣಿ ಸಂತೆಲಿ. ಹಾಂ.
ಎರಡು ಮೂರು ವರ್ಷ ಆಯ್ತು ತಂದು, ಮೂರು ವರ್ಷ ಆಯಿತು.
ಓ, ಮೂರು ವರ್ಷ ಆಯ್ತಾ ಇದು? ಹಾಂ ಹಾಂ.
ಎರಡು ಸಲ ಕರ ಆಗ್ತದೆ ನಮ್ಮ ಮನೇಲಿ.
ಹಾಂ.
ಇದು ಇಲ್ಲೇ ಪಕ್ಕದೂರಲ್ಲಿ ತಂದಿದ್ದು.
ಹ್ಞೂ.
ಬೇಕಾ ನಮಗೆ ಚಾಯ್ಸ್ ಮಾಡಿ ತೊಗೊಳೋದು. ಹತ್ತು ಹಸ ನೋಡ್ತೀವಿ, ಹತ್ತು ಹಸದಲ್ಲಿ ಯಾವ್ದು ಚೆನ್ನಾಗಿದೆಯೋ ಅದನ್ನು ಪರ್ಚೇಸ್ ಮಾಡಿ ತೊಗೊಂಬರ್ತೀವಿ ನಾವು.
ಹೇಗೆ ಅದನ್ನು ಆಯ್ಕೆ ಮಾಡ್ತೀರಾ, ಐಡೆಂಟಿಫೈ ಹೇಗೆ ಮಾಡ್ತೀರಾ ಅಂತ?
ಬಾಯಲ್ಲಿ ಅಲ್ಲಿ ನೋಡ್ತೀವಿ, ಎರಡಲ್ಲು, ನಾಲ್ಕಲ್ಲು, ಆರಲ್ಲು. ಕಡೆಗಳಾಗಿದ್ರೂ ಪರವಾಗಿಲ್ಲ, ಗರಿ ಆಡಿರ್ತೈತೆ ಅಲ್ಲೂ. ಆ ಥರ ವಯಸ್ಸಾಗಿರೋ ಅಂತಾರಲ್ಲ, ಎರಡಲ್ಲು ನಾಲ್ಕಲ್ಲು ಆ ಥರ ಇದ್ದರೆ ಹಸು ಪರ್ಚೇಸ್ ಮಾಡೋದು.
ಹ್ಞೂ
ಅದನ್ನು ತೋಟ ನೋಡ್ತೀವಿ, ಎಲ್ಲ ತೋಟ ನಾಲ್ಕು ತೋಟನೂ ಕರೆಕ್ಟಾಗಿರಬೇಕು.
ಹ್ಞೂ
ಸುಳಿ ಬೇರೆ ಮಹಾರಾಷ್ಟ್ರ ಗಿರಾಕಿ ಬರ್ತಾರೆ, ಮಹಾರಾಷ್ಟ್ರ ಗಿರಾಕಿ ಬಂದಾಗ ಒಂದೇ ಸುಳಿ ಇರಬೇಕು ಅವ್ರಿಗೆ. ನೋಡ್ರಿ ಈ ಥರ ನೋಡ್ರಿ, ಇಲ್ಲಿ ಇರ್ತೈತೆ ನೋಡ್ರಿ.
ಹ್ಞೂ. ಓ, ಈ ಹಸುಗಳಿಗೂ ಸುಳಿ ಇರುತ್ತಾ?
ಹಾಂ, ಸುಳಿ ಇರುತ್ತೆ ನೋಡ್ರಿ, ಇಲ್ಲಿ ಒಂದೇ ಸುಳಿ ಇರಬೇಕು.
ಹಾಂ ಹಾಂ
ನೋಡಿ ಈ ಥರ ಹಿಂಗೆ ಸುಳಿ ಇದ್ದರೆ ಮಹಾರಾಷ್ಟ್ರಕ್ಕೆ ಸೇಲ್ ಆಗಲ್ಲ ಇವು.
ಹಾಂ ಹಾಂ. ಓ, ಅದೆಲ್ಲ ಇದೆಯಾ ಇಲ್ಲಿದೆಯಾ?
ಹಾಂ, ಪಡ್ಡೆ ನೋಡ್ರಿ, ಕರ ತಂದ್ರೂ ಎಲ್ಲ ಒಂದೇ ಸುಳಿ ಇರೋಂಥ ಕರನೇ ತರೋದು.
ಹಾಂ
ಹ್ಞೂ.
ಹಾಂ ಹಾಂ ಹಾಂ. ಸೊ ಈ ಕರ ಬಂದು ಎಷ್ಟು ತಿಂಗಳಾಗಿದೆ ಆಲ್ರೆಡಿ?
ಮೂರು ತಿಂಗಳು.
ಓ,
ಮೂರು ತಿಂಗಳಾಗಿದೆ.
ಹಾಂ,
ತಿಂಗಳಿಗೆ.
ಹ್ಞೂ, ಚೆನ್ನಾಗಿದೆ, ಚೆನ್ನಾಗಿ ಸಾಕಿದ್ದೀರಾ.
ಮೂರು ತಿಂಗಳು ಎಲ್ಲ ಹಾಲು ಹಾಲು ಕದ್ಬಿಟ್ಟು ಹೈ ಹಾಂ ಹೈ
ಹ್ಞೂ ಹ್ಞೂ
ಹಾಲಿ ಕದ್ಬಿಟ್ಟು ಹದಿನೈದು ದಿನ ಆಗಿದೆ.
ಹ್ಞೂ ಹ್ಞೂ. ಇದು ಎಚ್ ಎಫಾ?
ಹಾಂ, ಎಚ್ ಎಫ್.
ಹಾಂ.
ಸೊ ಈಗ ನೀವು ಬಂದು ಹೆಂಗೆ ಬ್ರೀಡ್ ಇದು ಡೆವಲಪ್ಮೆಂಟ್ ಮಾಡ್ತೀರಾ? ಈಗ ಕರುವ ಟೈಮಲ್ಲಿ ಏನಾದರೂ ಸೆಮನ್ ಹಾಕ್ಸ್ತೀರಾ ಹೇಗೆ?
ಹಾಂ, ಸೆವೆನ್ ಹಾಕ್ಸ್ತೀವಿ.
ಸೊ ಯಾವುದು ಗೌರ್ಮೆಂಟ್ದೇ ಹಾಕ್ಸ್ತೀರಾ ಬೇರೆ ಯಾವ್ದಾದ್ರು?
ಗೌರ್ಮೆಂಟ್ ಗೌರ್ಮೆಂಟ್ ಹ್ಞೂ, ಐವತ್ತು ರೂಪಾಯಿ ತೊಗೊತಾರೆ ಒಂದು ಸೆವೆನ್ಗೆ.
ಗೌರ್ಮೆಂಟ್ದೇ. ಸಕ್ಸಸ್ ರೇಟು ಹೆಂಗಿದೆ?
ಎಂಟು ಕರದು ಕೊಡ್ಬೇಕಂದ್ರೆ ನೂರು ರೂಪಾಯಿ, ನೂರ ನೂರೈವತ್ತು ತೊಗೊತಾರೆ ಎಂಟು ಕರದು.
ಹಾಂ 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 ಅಷ್ಟೇ.
ಹ್ಞೂ,
ಹಾಂ ಹಾಂ. ಬಟ್ ಸಕ್ಸಸ್ ಆಗುತ್ತಾ ಕರೆಕ್ಟಾಗಿ?
ಆಗುತ್ತೆ ಆಗುತ್ತೆ.
ಹ್ಞೂ ಹ್ಞೂ. ಓಕೆ.
ಪ್ರೈವೇಟ್ ಡಾಕ್ಟ್ರ್ ಕೈಯಲ್ಲೂ ನೋಡಿಸ್ತೀವಿ, ಗೌರ್ಮೆಂಟ್ ಡಾಕ್ಟ್ರ್ ಕೈಯಲ್ಲೂ ಹಾಕ್ಸ್ತೀವಿ.
ಹ್ಞೂ
ಹಾಂ.
ಹೆಂಗಂದ್ರೆ ಹಂಗೆ.
ಹ್ಞೂ. ಈಗ ಹಾಲು ಇಂಪ್ರೂವ್ಮೆಂಟಿಗೆ ಅಂದರೆ ಹಾಲು ಇಳುವರಿಗೆ ನೀವು ಏನೆಲ್ಲ ಮಾಡ್ತೀರಾ?
ಬೂಸಾ, ಪೀಡು, ಬಿಯರ್ ವೇಸ್ಟ್ ಹಾಕ್ತೀವಿ.
ಹಾಂ.
ಇನ್ನೂ ಜೋಳ ಇದ್ದರೆ ಜೋಳ ಮಿಷಿನ್ ಮಿಷಿನ್ಗೆ ಹಾಕ್ಸ್ಕೊಂಬಂದು ಹಾಕ್ಬೋದು, ಜೋಳ ಎಲ್ಲ ಹಾಕ್ಬೋದು. ಇನ್ನು ಒಟ್ಟು ಬೂಸ ಎಲ್ಲ ಬರ್ತೈತೆ, ಅದೆಲ್ಲ ಏನು ಯೂಸ್ ಮಾಡಲ್ಲ. ಮೂರು ಐಟಮ್ ಇಲ್ಲ ನಾಲ್ಕು ಐಟಮ್ ಹಾಕ್ತೀವಿ.
ಸೊ ನಾರ್ಮಲಾಗಿ ಏನು ಫುಡ್ ಕೊಡ್ತೀರಾ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಇವಕ್ಕೆ?
ಬೂಸ, ಪೀಡು, ಬಿಯರ್ ವೇಸ್ಟ್.
ಹಾಂ ಹಾಂ. ಬಿಯರ್ ವೇಸ್ಟು, ಜೋಳ ಹಸಿದು ಎಲ್ಲ ಹಾಕ್ತೀರಾ?
ಹ್ಞೂ, ಜೋಳದ ಕಡ್ಡಿ ಮೇವಿಗೆ, ಜೋಳದ ಕಡ್ಡಿ ಸೀಮುಲ್ಲಿದೆ ತೋಟದಲ್ಲಿ, ಒಣಹುಲ್ಲು.
ಹಾಂ ಹಾಂ ಹಾಂ
ಮೂರರಿಂದ ನಾಲ್ಕು ಐಟಮ್ ಕೊಡ್ತೀವಿ.
ಹಾಂ ಹಾಂ.
ಹ್ಞೂ,
ಪರ್ ಡೇಗೆ ಎಷ್ಟು ಸಮಯ ಕೆಲಸ ಮಾಡ್ತೀರಾ ಇದಕ್ಕೋಸ್ಕರ, ಡೈರಿ ಫಾರ್ಮ್ಗೆ ಅಂತ ಹೇಳ್ಬಿಟ್ಟು, ನಿಮ್ಮ ಫಾರ್ಮ್ಗೆ ಅಂತ ಹೇಳ್ಬಿಟ್ಟು?
ಬೆಳಗ್ಗೆ ಮೇವು ಕೊಯ್ಕೊಂಬರ್ತೀವಿ.
ಹಾಂ
ಬೆಳಗ್ಗೆ ಮೇವು ಕೊಯ್ಕೊಂಬಂದು ಹಾಕಿ ಬೂಸಾಗ್ಲಿಕ್ಕಿ
ಹಾಂ. ಒಂದು ಎರಡು ಮೂರು ಗಂಟೆ
ಎರಡರಿಂದ ಮೂರು ಅವರ್ ತಿರುಗಿ ತೋಟದಲ್ಲಿ ಕೆಲಸ ಮಾಡ್ತೀರಿ.
ಹ್ಞೂ ಹ್ಞೂ.
ಬೇರೆ ಕೆಲಸ ಮಾಡ್ತೀರಿ.
ಹಾಂ, ಜ
ಈಗ ಎಲ್ಲರೂ ಆಚೆ ಕಡೆ ದೊಡ್ಡ ದೊಡ್ಡ ಶೆಡ್ ಮಾಡಿ ಕಟ್ಟಾಕಿದ ಜಾಗದಲ್ಲೇ ಮ್ಯಾಟ್ ಹಾಕ್ಬಿಟ್ಟು ಕಟ್ಟಾಕ್ತಾರೆ. ಅಂದರೆ ನೀವೀಗ ಮಣ್ಣು ಮೇಲೆ ಬಿಟ್ಟಿದ್ದೀರಾ, ಇದರಿಂದ ಏನೆಲ್ಲ ಉಪಯೋಗ ಇದೆ?
ಮಿತುಕಾಲು ಬೀಳಲ್ಲ, ಡೈಲಿ ಈಚೆಗೆ ಬಿಡ್ತೀರಲ್ಲ, ಹಸು ಓಡಾಡಬೇಕು. ಇದ್ದಿದ್ದ ಕಡೆ ನಾವೇ ಇದ್ದರೆ ಏನಾಗ್ತೈತೆ, ಹಸುನ ಇನ್ನೂ ಓಡಾಡ್ಕೊಂಡು ಬೈಲ್ಗೋಗಿ ಬಂದರೆ, ಮೇಯಕ್ಕೆ ಹೋದರೆ ಇನ್ನೂ ಒಂದು ಎರಡು ಲೀಟ್ರ್ ಮೂರು ಲೀಟ್ರ್ ಒಂದು ಹಸು ಹಾಲು ಜಾಸ್ತಿ ಕೊಡ್ತದೆ. ಚೆನ್ನಾಗಿ ಓಡಾಡ್ತದಲ್ಲ, ಜೀರ್ಣಶಕ್ತಿ ಏನೂ ಪ್ರಾಬ್ಲಮ್ ಇರಲ್ಲ ಹಸುಗೆ, ಕಾಯಿಲೆ ಗೀಲೆ ಬರೋಂಥದ್ದು, ಬಾವಾಗೋಂಥದ್ದು ಏನು ತೊಂದರೆ ಇರಲ್ಲ.
ಹಾಗಾಗಿ ಈ ಥರ ಮಾಡಿದ್ರೆ ತುಂಬ ಒಳ್ಳೇದಂತ ಹೇಳ್ತೀರಾ.
ಹಾಂ, ಹ್ಞೂ.
ಓಕೆ. ಈಗ ಇಷ್ಟು ಹಸುಗಳಿದ್ದಾವೆ, ಯಾರೆಲ್ಲ ನೋಡ್ಕೋತೀರಾ ಇದನ್ನ?
ನಾನು, ನಮ್ಮ ಅಣ್ಣ, ನಮ್ಮಪ್ಪ, ನಮ್ಮಮ್ಮ, ಇವನು ಬಾಂಬ ಇದು ಮೇಯ್ನ್.
ಹ್ಞೂ.
ಈಗ ಹೈನುಗಾರಿಕೆ ಮಾಡಿದ್ರೆ ಎಲ್ಲೂ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಎಲ್ಲೂ ಹೋಗ್ತಾ ಇರ್ತೀನಿ, ಟ್ರಿಪ್ ಹೋಗ್ತಾನೆ ಇರ್ತೀನಿ, ತಿಂಗಳಿಗೊಂದ್ಸಲ ಬರ್ತಾನೆ ಇರ್ತೀನಿ.
ಹಾಂ, ಅಂದರೆ ಜೊತೆಲೆಲ್ಲ ಇರೋದ್ರಿಂದ ನಿಮ್ಗೇನು ತೊಂದರೆ ಇಲ್ಲ ಅಂತ ಅನಿಸ್ತಿದೆ.
ಹಾಂ, ತೊಂದರೆ ಇಲ್ಲ.
ಹಾಂ.
ಹೇಳ್ತಾರೆ ಹೈನುಗಾರಿಕೆ ಮಾಡೋದು ಲಾಸ್ ಆಗ್ತೈತೆ ಅದಾಗ್ತೈತೆ ಅಂತ.
ಹ್ಞೂ
ಕಷ್ಟಪಟ್ಟು ಮಾಡಿದ್ರೆ ಯಾವುದು ಲಾಸ್ ಆಗಲ್ಲ.
ಹ್ಞೂ ಹೌದೌದೌದು ಹೌದೌದೌದು.
ಕಷ್ಟ ಬೀಳಬೇಕು. ಕುತ್ಕೊಂಡಿದ್ದ ಜಾಗದಲ್ಲಿ ಯಾವ್ದು ಬರ್ತೈತೆ? ಹಾಂ,
ಹಾಗಾಗಿ
ಈಗ ತುಂಬ ಜನ ಹೇಳ್ತಿರ್ತಾರೆ ಈ ಬೂಸ ಕೊಂಡ್ಕೊಂಡು ಹಾಕಿ ಎಲ್ಲ ಹಾಕಿ ಕೊನೆಗೆ ಏನು ಕೈಗೆ ಸಿಗೋದಿಲ್ಲ ಅಂತ. ನಿಮ್ಮ ಅಭಿಪ್ರಾಯ ಏನದು?
ಎರಡು ಎಕರೆ ಹೈನುಗಾರಿಕೆ ಮಾಡ್ಬೇಕಂದ್ರೆ, ಹಸುಗಳು ಮೇಯಿಸ್ಬೇಕಂದ್ರೆ ಎರಡರಿಂದ ಮೂರು ಎಕರೆ ಜಮೀನು ಇರಬೇಕು, ಸ್ವಂತ ನೀರಾವರಿ ಇರಬೇಕು, ಸ್ವಂತ ಮೇವು ಕೊಂಡ್ಬಾರ್ದು. ಮೇವನ್ನ ಮೇವನ್ನ ಕೊಂಡಿದ್ರೆ ಏನು ವರ್ಕೌಟ್ ಆಗಲ್ಲ. ನಾನು ಕೊಂಡ್ಕೊಂಬಂದು ಹಾಕ್ತೀನಿ ಹಸು ಮೇಯಿಸ್ತೀನಿ ಅಂದರೆ ಏನು ವರ್ಕೌಟ್ ಆಗಲ್ಲ.
ಹಾಂ,
ತೋಟದಲ್ಲೇ ಬೆಳೆದ್ಬಿಟ್ಟು ಹಾಕ್ಕೊಂಡು ಅದು ಒಂದು ಎಕರೆ ಇದ್ದು ಒಂದು ಸ್ವಲ್ಪ ತಗೊಂಡು ಮೇಂಟೈನ್ ಮಾಡಿದ್ರೆ ಏನು ತೊಂದರೆ ಇರಲ್ಲ.
ಹಾಗೆ.
ಹಂಗೆ ಮೇಂಟೈನ್ ಮಾಡಿದ್ರೆ ಆಗುತ್ತೆ. ನಾವು ಎಲ್ಲ ತೊಗೊಂಬತ್ತೀನಿ ಅಂದರೆ ಆಗೋದಿಲ್ಲ, ಅದು ಲಾಸ್ ಆಗ್ತೈತೆ.
ಹ್ಞೂ,
ಮೇವಿಗೆ ತಿಂಗಳಿಗೆಲ್ಲ ಒಂದು ಮೂವತ್ತು ನಲ್ವತ್ತು ಸಾವಿರ ಮೇವಿಗೆ ಹೋದರೆ ಫೀಡಿಂಗ್ ಮೂವತ್ತು ನಲ್ವತ್ತು ಸಾವಿರ ಹೋಗ್ತದೆ.
ಹಾಂ,
ಇನ್ನು ಉಳಿಯೋದೇನಲ್ಲಿ? ಇನ್ನು ಉಳಿದ್ರೆ ಇಪ್ಪತ್ತು ಸಾವಿರ ಉಳಿತೈತೆ. ಕೆಲಸಕ್ಕೆ ಹೋಗ್ಬೋದಲ್ಲ ಆ ಥರ ಮಾಡಿದ್ರೆ.
ಅಲ್ವಾ?
ಸ್ವಂತ ಮೇವು ಇರಬೇಕು ಮೇಯ್ನ್, ಸ್ವಂತ ಮೇವು ಸ್ವಂತ ನೀರು ಇರಬೇಕು ಹೈನುಗಾರಿಕೆ ಮಾಡಬೇಕಂದ್ರೆ.
ಹಾಂ ಹಾಂ. ಸೊ ಈಗ ಹಸುಗಳು ನೋಡಿದ್ರೆ ತುಂಬ ಕ್ಲೀನ್ ಆಗಿದೆ ಮತ್ತು ತುಂಬ ಹೆಲ್ತಿ ಆಗಿದೆ. ಸೊ ಇದಕ್ಕೆ ದಿನ ತೊಳಿತೀರಾ?
ದಿನ ತೊಳಿತೀವಿ, ದಿನ ತೊಳಿತೀವಿ.
ಈಗ ನಾನು ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ನನಗೇನು ಗೊತ್ತಿಲ್ಲ ಬೇಸಿಕ್ಕು. ಸೊ ಯಾವ ರೀತಿ ಸ್ಟಾರ್ಟ್ ಮಾಡಿದ್ರೆ ನಾನು ಸ್ವಲ್ಪ ಸಕ್ಸಸ್ ಆಗೋ ಚಾನ್ಸಸ್ ಇರುತ್ತೆ?
ನೋಡಿರಿ, ಈ ಥರ ಸಹ ತೊಗೊಬೇಕು.
ಹಾಂ, ಈ ಥರ ಹಸು ಫಸ್ಟ್ನೇದು.
ಈ ಥರ ಎಚ್ ಆಫ್, ಹಾಂ ಫಸ್ಟ್ನೇದು ಎಚ್ ಎಫ್ ತೊಗೊಬೇಕು.
ಹಾಂ
ಅದ್ರಿಗೆ ಫ್ಯಾಟು ಡಿಗ್ರಿ ಏನು ಬರಿಲ್ಲ ಅಂದರೆ ನೋಡಿರಿ ಈ ಥರ ಒಂದು ಜೆರ್ಸಿ ಹಾಕ್ಕೊಬೇಕು.
ಹಾಂ, ಇದಕ್ಕೆ ಡಿಗ್ರಿ ಏನು ಬರಲಿಲ್ಲ ಫ್ಯಾಟ್ ಅಂದರೆ?
ಹಾಂ, fat S N F degree ಬರಿಲ್ಲ ಅಂದರೆ ಈ ಥರದ್ದೊಂದು ಹಸ ಹಾಕ್ಕೊಂಡ್ರೆ ಜೆರ್ಸಿ ಅಂತ ಈ ಥರದ್ದು ತೊಗೊಂಡ್ರೆ ಫ್ಯಾಟು ಎಸ್ ಎನ್ ಎಫು ಎಲ್ಲ ಬರುತ್ತೆ.
ಹಾಂ ಹಾಂ ಹಾಂ, ಅಂದರೆ ಮಿಕ್ಸ್ ಮಾಡಿದ್ರೆ ಫ್ಯಾಟ್ ಸಿಗ್ಬೋದಾ?
ಹಾಂ, ಫ್ಯಾಟ್ ಸಿಗ್ಬೋದು, ಸಿಗೇ ಸಿಗುತ್ತೆ ನೈಂಟಿ ನೈನ್ ಪರ್ಸೆಂಟ್.
ಹಾಂ ಹಾಂ, ಎಚ್ ಎಫ್. ಹಾಂ
ಈ ಥರ ನೋಡಿರಿ, ಎಲ್ಲ ಎಚ್ ಆಫು ಬ್ಲಾಕ್ ಇದೆ, ಎರಡು ಮಾಡ್ಕೊಂಡಿದ್ದೀನಿ ಅಷ್ಟೇ ಜೆರ್ಸಿ.
ಹಾಂ, ಅಲ್ವಾ?
ಹಾಂ, ಇಲ್ಲೊಂದಿದೆ ಅಲ್ಲೊಂದಿದೆ.
ಹಾಂ, ಅಲ್ಲೊಂದಿದೆ.
ಹ್ಞೂ ಹೌದು, ಅಲ್ಲೊಂದಿದೆ.
ಹಾಂ, ಬ್ಯಾಲೆನ್ಸ್ ಮಾಡ್ತೀವಿ.
ಸೊ ಬ್ಯಾಲೆನ್ಸ್ ಮಾಡ್ತಿದ್ದೀರಾ? ಹಾಂ
ಹೊಸ್ದಲ್ಲಿ ಕರ ಹಾಕ್ತವೆ, ಅದ್ರಲ್ಲಿ ನೋಡ್ರಿ ಅದ್ರಲ್ಲಿ ಕರ ಹಾಕಿದ್ರೆ ಫ್ಯಾಟೇ ಬರಲ್ಲ, ಎರಡು ಬರ್ತದೆ.
ಹ್ಞೂ
ಹಾಂ
ಆ ಥರ ಆ ಹಾಲೆಲ್ಲ ಮಿಕ್ಸ್ ಆಗುತ್ತಲ್ಲ, ಹತ್ತು ಹಸು ಕರೆದ್ರೆ ಹತ್ತು ಹಸುದು ಮಿಕ್ಸ್ ಆದರೆ fat S N F degree ಎಲ್ಲ ಕರೆಕ್ಟಾಗಿ ಬರ್ತೈತೆ.
ಹಾಂ ಹಾಂ
ಒಂದೇ ಈಕ್ವಲ್ ಆಗಿ ನಾಲ್ಕು ಪಾಯಿಂಟ್ ಎರಡು, ನಾಲ್ಕು ಐದು, ಮೂರು ಮೂರು ಐದು ಮೇಲೆ ಬರಬೇಕು ಮಿನಿಮಮ್.
ಹಾಂ ಹಾಂ
ಹ್ಞೂ ಹ್ಞೂ
ಹಾಂ
ಆ ಥರ
ಈಗ ನಿಮಗೆ ಡೈರಿಯಿಂದ ಏನೆಲ್ಲ ಅನುಕೂಲ ಆಗ್ತಾಯಿದೆ?
ಡೈರಿಯಿಂದ ಫೀಡ್ ಕೊಡ್ತಾರೆ, ಡೈರಿ ಫೀಡು ಲೋನ್ ಲೋನ್ ಕೊಡ್ತಾರೆ. ಡೈರಿ ಒಂದು ಹಸು ತೊಗೊಬೇಕಂದ್ರೆ ಡೈರಿಯಿಂದ ಒಂದು ಲಕ್ಷ ಎರಡು ಲಕ್ಷ ಲೋನ್ ಕೊಡ್ತಾರೆ. ನೋಡಿರಿ, ಡೈರಿಯಿಂದನೇ ಕೊಟ್ಟರು ಹಾಕ್ಸಿರೋದು ಶೆಡ್ ಅದು.
ಹ್ಞೂ ಹ್ಞೂ
ಡೈರಿಯಿಂದ ಐವತ್ತು ಸಾವಿರ ಕೊಟ್ಟಿದ್ದರು.
ಹ್ಞೂ
ಹ್ಞೂ, ಎರಡೂವರೆ ವರ್ಷ ಆಯಿತು.
ಹ್ಞೂ. ಸೊ ಈಗ ನಂದಿನಿ ಇದಕ್ಕೆ ಹಾಕ್ತಿದ್ದೀರಲ್ಲ, ಸೊ ಆ ರೇಟ್ ಕೊಡ್ತಾ ಇದ್ರೆ ಅದೇನು ಸಫಿಸಿಯೆಂಟ್ ಅನ್ಸತ್ತಾ ಇಲ್ವಾ?
ಹಾಂ,
ಇನ್ನು ಬೇರೆ ಹೆಚ್ಚು ರೇಟ್ ಇದ್ದರೆ ಚೆನ್ನಾಗಿರ್ತಿತ್ತಾ ನಿಮಗೆ?
ಇನ್ನೂ ರೇಟ್ ರೈತರಿಗೆ ಎಷ್ಟು ಕೊಟ್ಟರು ಸಾಲೋದಿಲ್ಲ. ಏ ಐವತ್ತು ರೂಪಾಯಿ ಹಾಕ್ಕೊಟ್ರು ಲಾಸೇ, ತಗೊಂಡೋಗ್ತಾರೆ ನಮ್ಮಲ್ಲ. ನಮ್ಮ ಹತ್ರ ಪರ್ಚೇಸ್ ಮಾಡ್ರೆ ಚೀಟಿ ಐತಿ, ತೋರಿಸ್ತೀನಿ ಎಷ್ಟು ತೊಗೊಂಡಿರೋದಂತ.
ಹ್ಞೂ
ಮೂವತ್ತೈದು ರೂಪಾಯಿ.
ಬರೀ ಮೂವತ್ತೈದು.
ಹಾಂ, ಮೂವತ್ತೈದು ರೂಪಾಯಿ.
ಹಾಂ ಹಾಂ,
ಹಾಂ, ಪ್ಯಾಕೆಟ್ ಹಾಲು ಎಷ್ಟು? ಒಂದು ಲೀಟ್ರು ಐವತ್ತು ರೂಪಾಯಿ.
ಅಲ್ವಾ? ಹೌದು.
ಹಾಂ, ಹದಿನೈದು ರೂಪಾಯಿ ಆ ಥರ.
ಹಾಂ, ಬರುತ್ತೆ.
ಹಾಂ, ಸರ್ಕಾರದಿಂದ ಪ್ರೋತ್ಸಾಹಧನ ಏನಾದರೂ ಬರುತ್ತಾ?
ಐದು ರೂಪಾಯಿ ಬರ್ತೈತೆ, ಅವ್ರು ಹಾಕ್ತಾರೆ. ಇವಾಗ ಇನ್ನೂ ನಾಲ್ಕು ತಿಂಗ್ಳು ಬ್ಯಾಲೆನ್ಸ್ ಇದೆ. ಹ್ಞೂ, ನಾಲ್ಕು ತಿಂಗ್ಳು ಐದು ತಿಂಗ್ಳು ಬ್ಯಾಲೆನ್ಸ್ ಇದೆ, ಯಾವಾಗೂ ಹಾಕ್ತಾರೆ.
ಹೌದಾ? ಓ, ಹಂಗೆ. ಹಾಂ
ಈಗ ಕಷ್ಟ ಬಂದಾಗ ಹಾಕೋರು ಯಾರು ಹಾಕೋರ್ ಬೇಕಲ್ಲ.
ಹಾಂ. ಈಗ ಪ್ರೈವೇಟ್ ಅವರು ನಂದಿನಿ ಬಿಟ್ಟು ಪ್ರೈವೇಟ್ ಯಾರಾದ್ರು ಬಂದು ಅಪ್ರೋಚ್ ಮಾಡಿದ್ದಿದೆಯಾ ಹಾಲಿಗೆ ಕೊಡಿ ಅಂತ ಹೇಳ್ಬಿಟ್ಟು?
ಆ ಕೇಳಿದ್ರು ಹಾಕಿಲ್ಲ.
ಹಾಂ, ಯಾಕೆ ನಂಬಿಕೆ ಅವೆಲ್ಲ ಪ್ರಾಬ್ಲಮ್ ಆಗುತ್ತೆ?
ಹ್ಞೂ, ಕೊರೋನಾ ಲಾಕ್ಡೌನ್ ಆಯಿತು ಅಂದರೆ ತಿರ್ಗಿ ಹಾಲು ಇವರು ಗೌರ್ಮೆಂಟ್ ಡೈರಿಯವ್ರು ತೊಗೊಳಲ್ಲ.
ಹಾಂ
ಇವ್ರೇನು ಆವತ್ತು ಕೊರೋನಾ ಬಂದ್ರೂ ಐನೂರು ಲೀಟ್ರ್ ಹಾಲು ಎತ್ಕೊಂಡೋದ್ರೆ ಇವ್ರು ತೊಗೊಬೇಕು ಗೌರ್ಮೆಂಟು, ಅವ್ರು ತೊಗೊಳಲ್ಲ, ಅವ್ರು ನಿಲ್ಸಾಕ್ತಾರೆ.
ಹಾಂ
ಆ ಥರ
ಹಾಂ ಹಾಂ. ಈ ಸಗಣಿ ಬಂದ್ಬಿಟ್ಟು ಪಕ್ಕದಲ್ಲಿ ಶೇಖರಣೆ ಮಾಡಿಬಿಟ್ಟು ಎಷ್ಟು ದಿವ್ಸಕ್ಕೆ ಸೇಲ್ ಮಾಡ್ತೀರಾ ಇದು?
ತಿಂಗ್ಳಿಗೆ ಒಂದು ಒಂದು ತಿಂಗ್ಳಿಗೆ ಎರಡು ತಿಂಗ್ಳಿಗೆ ಸೇಲ್ ಮಾಡ್ತೀವಿ.
ಒಳ್ಳೆ ರೇಟ್ ಸಿಗತ್ತಾ ಇದಕ್ಕೆ?
ಹ್ಞೂ, ನಾಲ್ಕೂವರೆ ಐದು ಸಾವಿರ
ತಿಂಗಳಿಗೆ ಸೇಲ್ ಮಾಡ್ತೀರಲ್ಲ, ಒಂದು ಎಷ್ಟು ಬರುತ್ತೆ ಇದರಲ್ಲಿ?
ಎರಡು ತಿಂಗ್ಳಿಗೆ ಸೇಲ್ ಮಾಡ್ತೀವಿ. ಒಂದು ನಾಲ್ಕು ಎಂಟು ಲೋಡ್ ಆಗುತ್ತೆ.
ಎಂಟು ಲೋಡು ಎಷ್ಟು ಬರುತ್ತೆ ಅಂದಾಜು?
ಹ್ಞೂ, ಒಂದು ಲೋಡಿಗೆ ನಾಲ್ಕೂವರೆ.
ಹೌದಾ?
ಹಾಂ, ಒಂದು ಲೋಡಿಗೆ ನಾಲ್ಕೂವರೆ.
ಹಾಂ ಹಾಂ. ಈಗ ಸಗಣಿಯಿಂದನೂ ಒಳ್ಳೆ ದುಡ್ಡು ಆದಾಯ ಮಾಡ್ಬೋದು.
ಹ್ಞೂ,
ಹ್ಞೂ ಹ್ಞೂ.
ನಲ್ವತ್ತು ನಲ್ವತ್ತೈದು ಸಾವಿರ ಆಗುತ್ತೆ ಎರಡು ತಿಂಗ್ಳಿಗೆ.
ಎರಡು ತಿಂಗಳಿಂದ ನಲವತ್ತೈದು ಸಾವಿರ.
ಹ್ಞೂ ಹ್ಞೂ ನಲ್ವತ್ತೈದು ಸಾವಿರ ಮಿನಿಮಮ್.
ಹಾಂ.
ಓಕೆ, ಇನ್ನು ನೆಕ್ಸ್ಟು ಇನ್ನು ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ಕೊಬೇಕು ಅಂತಿದ್ದೀರಾ ಹೈನುಗಾರಿಕೆಯಲ್ಲಿ?
ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ ನಾನು. ಕಾಲೇಜ್ ಬೇರೆ ಮುಗೀತು, ಇಷ್ಟು ದಿನ ಕಾಲೇಜ್ಗೆ ಹೋಗ್ಕೊಂಡು ಮಾಡ್ತಾಯಿದ್ದು, ಈಗ ಕಾಲೇಜ್ ಮುಗ್ದಿದೆ. ಇನ್ನೂ ದೊಡ್ಡದಾಗಿ ಇದೆಲ್ಲ ಶೆಡ್ ಮಾಡಿ ಒಂದು ಇಪ್ಪತ್ತರಿಂದ ಮೂವತ್ತು ಹಸುಗೆ ಮಾಡಬೇಕು ಅನ್ನೋದಿದೆ.
ಕಾಲೇಜು ಮಾಡಿಕೊಂಡೆ ಇವೆಲ್ಲ ಮಾಡ್ತಿದ್ರಿ?
ಹಾಂ, ನಮ್ಮ ಅಣ್ಣದು ಮುಗೀತು, ಇವಂದು ಮುಗೀತು, ಎಲ್ಲರದು ಮುಗಿದಿದೆ.
ಹಾಂ.
ಅವರಿಬ್ಬರು ಕೆಲ್ಸಕ್ಕೆ ಹೋಗ್ತಾರೆ, ನಾನು ಇದೇ ಮಾಡೋಣ, ಹೈನುಗಾರಿಕೆ ಮಾಡೋಣ ಅಂತ.
ಇನ್ನೂ ಏನು ಡೆವಲಪ್ ಮಾಡೋಣ ಜಾಸ್ತಿ ಅಂತ ಎಷ್ಟು ಹಸು ಇಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ?
ನಾ ಇನ್ನೂ ಜಾಸ್ತಿ ಚೆನ್ನಾಗಿ ಮಾಡೋಣ ಅಂತ, ಒಂದು ಮೂವತ್ತು ಹಸು ಇರಬೇಕು ಅಂತ.
ಮೂವತ್ತು ಹಸು.
ಹ್ಞೂ, ಸ್ವಂತ ಇನ್ನೂ ತೋಟ ಗೀಟ ಇಲ್ಲ ಇದೆ, ಒಂದು ಎರಡು ಎಕರೆ ಮೂರು ಎಕರೆ ಇದೆ, ನೀರಿದೆ, ಎಲ್ಲ ಮೇವು ಮಾಡಿಕೊಂಡು ಚಿಲ್ಲರೆ ಬೆಳೆಗಳು ಒಂದು ಸ್ವಲ್ಪ ಇಟ್ಕೊಂಡು ಇದೇ ಮಾಡೋಣ ಅಂತ ಇದ್ದೀನಿ.
ಹಾಂ ಹಾಂ.